ನಟ ಡಿ ಬಾಸ್ ದರ್ಶನ್ ಅವರು ಜೈಲು ಸೇರಿದ್ದು ಮಗನ ನೋವಿನಲ್ಲಿ ದರ್ಶನ್ ತಾಯಿ ಮೀನಾ ತೂಗುದೀಪ ಅವರಿಗೆ ಏನಾಗಿದೆ ಗೊತ್ತಾ? ಇದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಕೆಲ ವರ್ಷಗಳಿಂದ ನಟ ದರ್ಶನ್ ಅವರು ತಮ್ಮ ತಾಯಿ, ಪತ್ನಿ, ಸಹೋದರನ ದೂರ ಮಾಡಿಕೊಂಡು ಪವಿತ್ರಗೌಡ ಜೊತೆ ಖುಷಿಯಾಗಿದ್ದರು. ಆದರೆ ಸಮಯ ಒಂದೇ ರೀತಿ ಇರೋದಿಲ್ಲ ಅಲ್ವಾ? ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಮೂರು ತಿಂಗಳು ಜೈಲು ಸೇರಿದ್ದರು ದರ್ಶನ್. ಜೈಲಿನಲ್ಲಿದ್ದ ಸಂದರ್ಭದಲ್ಲಿ ತಾಯಿ ಮೀನಮ್ಮ ಅವರ ಪ್ರೀತಿ ನೆನಪಾಗಿದೆ. ಆಗ ಪತ್ನಿ, ತಾಯಿ ಹಾಗೂ ಸಹೋದರರನ್ನ ಜೈಲಿಗೆ ಕರೆದು ಮಾತನಾಡಿಸಿ ಅವರೊಟ್ಟಿಗೆ ಮತ್ತೆ ಸಂಪರ್ಕ ಸಾಧಿಸಿದ್ದರು. ಜೈಲಿನಿಂದ ಜಾಮೀನು ಪಡೆದು ಹೊರಬಂದ ಮೇಲೆ ಎಲ್ಲರೊಂದಿಗೆ ಖುಷಿಯಿಂದ ಇದ್ದರು. ಆದರೆ ಜಾಮೀನು ರದ್ದಾದ ಬೆನ್ನಲ್ಲೇ ಮತ್ತೆ ಜೈಲು ಸೇರಿದ್ದಾರೆ ದಾಸ ದರ್ಶನ್. ಇದೀಗ ದರ್ಶನ್ ತಾಯಿ ಮೀನಾ ತೂಗುದೀಪ ಅವರು ಮಗನಿಗೆ ಒಳ್ಳೆಯದಾಗಲಿ ಅಂತ ದೇವರಿಗೆ ಪೂಜೆ ಸಲ್ಲಿಸಿದ್ದರು. ಆದರೆ ದರ್ಶನ್ ಅವರನ್ನ ನೋಡಲು ತಾಯಿ ಇನ್ನೂ ಕೂಡ ಜೈಲಿಗೆ ಬಂದಿಲ್ಲ. ಕಾರಣ, ಮೀನಮ್ಮ ಅವರಿಗೆ ಕಾಲು ನೋವು ಕಾಣಿಸಿಕೊಂಡಿದ್ದು ಮಗನ ನೋವಿನಲ್ಲಿ ಹಾಸಿಗೆ ಹಿಡಿದಿದ್ದಾರಂತೆ. ಸೊಸೆ ವಿಜಯಲಕ್ಷ್ಮಿ ಅವರ ಬಳಿ ದರ್ಶನ್ ಅವರ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದಾರಂತೆ. ವಿಜಯಲಕ್ಷ್ಮಿ ಅವರು ಸಹ ಅತ್ತೆ ಮೀನಮ್ಮ ಅವರನ್ನು ಆಗಾಗ ಹೋಗಿ ನೋಡಿಕೊಂಡು ಬರುತ್ತಿದ್ದಾರಂತೆ. ಇನ್ನು ದಿನಕರ್ ತೂಗುದೀಪ ಅವರು ಮೀನಮ್ಮ ಅವರನ್ನ ತಮ್ಮ ಜೊತೆಯಲ್ಲೇ ಇಟ್ಟುಕೊಂಡು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ಆದರೆ ಅತ್ತ ಪತ್ನಿ ಜೊತೆ ಹಾಗೂ ತಾಯಿ ಜೊತೆ ಖುಷಿಯಿಂದ ಇರಲಾರದೆ ದರ್ಶನ್ ಜೈಲು ಸೇರಿದ್ದಾರೆ. ಇತ್ತ ತಾಯಿ ಮಗ ಜೈಲಿಗೆ ಹೋದಾಗಿನಿಂದ ಸರಿಯಾಗಿ ಊಟ ಮಾಡದೆ ನೋವು ತಿನ್ನುತ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.